ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಕರ್ನಾಟಕ ಸರ್ಕಾರಿ ನೌಕರರ ಸಂಘದ 2024ನೇ ಚುನಾವಣೆಯಲ್ಲಿ ಭರ್ಜರಿ ಬಹುಮತ ಗೆದ್ದ ನವ ಮನ್ವಂತರ ತಂಡ ರಾಜ್ಯಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಸಿಎ ಷಡಾಕ್ಷರಿರವರು ಗೆದ್ದ ಸಂದರ್ಭದಲ್ಲಿ ಸಾವಿರಾರು ಸರ್ಕಾರಿ ನೌಕರರು ಮತ್ತೊಮ್ಮೆ ಷಡಾಕ್ಷರಿ ಎನ್ನುವ ಮೂಲಕ ಭರ್ಜರಿ ಸ್ವಾಗತ ಕೋರಿದರು. ಷಡಾಕ್ಷರಿರವರು ಮಾತನಾಡಿ, ಇದು ನನ್ನ ಗೆಲುವು ಅಲ್ಲ, ನಮ್ಮ ತಂಡದ ಗೆಲುವು, ನಮ್ಮ ಹೋರಾಟದ ಗೆಲುವು. ನಾವೆಲ್ಲರೂ ಕೂಡ ಸರ್ಕಾರಿ ನೌಕರಿಗೋಸ್ಕರ ಕಷ್ಟಪಟ್ಟಿದ ಗೆಲುವು. ಈ ಗೆಲುವಿಗೆ ಕಾರಣರಾದ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ವಂದನೆಗಳು ಎಂದು ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
24-29 ಅವಧಿಯ 5 ವರ್ಷಕ್ಕೆ ಚುನಾವಣೆ ನಡೀತು. ಕಳೆದ 3 ತಿಂಗಳಿಂದ ತಾಲೂಕು, ಜಿಲ್ಲೆ, ರಾಜ್ಯದ ಚುನಾವಣಾ ಪ್ರಕ್ರಿಯೆಗಳು ಪ್ರಾರಂಭ ಆಗಿತ್ತು. ವಿಶೇಷವಾಗಿ ಇವತ್ತೇನು ರಾಜ್ಯಾಧ್ಯಕ್ಷ ಚುನಾವಣೆ ಇವತ್ತು ನಡೀತು. ಈ ಚುನಾವಣೆಯಲ್ಲಿ ಒಂದು ಮೈಲಿಗಲ್ಲನ್ನ ಸಾಧಿಸಬೇಕು ಅನ್ನುವಂಥದ್ದು ಹಂತದಲ್ಲಿ ನವಮನ್ವಂತರದ ನಮ್ಮ ತಂಡ ಹೊರಟಾಗ ಇಡೀ ರಾಜ್ಯದ ಮತದಾರರು ನಮಗೆ ಮತವನ್ನ ನೀಡೋದ್ರ ಮೂಲಕ ಇವತ್ತು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ನನಗೆ 507 ಮತಗಳನ್ನು ನೀಡಿದ್ದಾರೆ. ನನ್ನ ಪ್ರತಿಸ್ಪರ್ಧಿಯವರಿಗೆ 442 ಮತಗಳನ್ನ ನೀಡಿದ್ದಾರೆ ಅನ್ನುವಂಥದ್ದನ್ನ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಏನಾದ್ರೂ ಕೂಡ ಒಂದು ರಾಜ್ಯ ಸರ್ಕಾರಿ ನೌಕರ ಸಂಘ ಒಂದು ಬೃಹತ್ ಆಗಿರುವಂತ ಸಂಘಟನೆ, ಸಾಕಷ್ಟು ಸವಾಲುಗಳು ಮತ್ತೆ ಸರ್ಕಾರದ ನಡುವೆ ಆ ಸಂದರ್ಭಾನುಸಾರ ಬೇಡಿಕೆಗಳನ್ನ ಈಡೇರಿಸುವಂತ ಒಂದು ಬೃಹತ್ ಆಗಿರುವಂತ ಸಂಘಟನೆ. ಹಾಗಾಗಿ ಇದಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಸಾಹಿತ್ಯ ಪರಿಷತ್ ಆಗಿದೆ, ಇದು ಕೂಡ ಅದೇ ರೀತಿಯಲ್ಲಿ. ಸೊ ಈಗ ನೌಕರೆಲ್ಲ ಕೂಡ ನಮ್ಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಆ ಆಶೀರ್ವಾದದ ಹಿನ್ನೆಲೆಯಲ್ಲಿ ನಾವು ಕೂಡ ಅವ್ರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಬೇಕಾಗ್ತದೆ. ಮೊದಲನೇದಾಗಿ 507 ಮತವನ್ನು ಕೊಟ್ಟಿರುವಂತ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮತ್ತೆ ಜಿಲ್ಲೆ ತಾಲೂಕಿನ ರಾಜ್ಯ ಪರಿಷತ್ ಸದಸ್ಯರು, ಖಜಾಂಚಿಗಳು, ಸೆಕ್ರೆಟರೀಸ್ಗಳು, ಹಾಗೆ ಬೆಂಗಳೂರು ಸ್ಟೇಟ್ ಕೌನ್ಸಿಲ್ ಮೆಂಬರ್ ಅವರು, ಯೋಜನಾ ಶಾಖೆಯವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಯೊಂದಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇದ್ರ ಜೊತೆ ಇನ್ನು ಕೂಡ ಸಾಕಷ್ಟು ನಮ್ಗೆ ಯೋಚನೆಗಳಿತ್ತು. ಹಾಗೆ ನಮ್ಮ ಖಜಾಂಚಿ ಅವ್ರ ಸ್ಥಾನಕ್ಕೆ ಕೂಡ ಹತ್ತಿರದ ಅಂತರದಲ್ಲಿ ನಮ್ಮ ತಂಡದಿಂದ ಒಬ್ಬರು ಅಭ್ಯರ್ಥಿಗಳು ಕೂಡ ಪರಾಜಿತರಾಗಿದ್ದಾರೆ. ಸೊ ಏನಿವೆ ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷದ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸಿರುವಂತ ಕಾರಣಕ್ಕಾಗಿ ನಮಗೆ ಮತ್ತೊಂದು ಬಾರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತಿನ ಒತ್ತಡಗಳು, ಇವತ್ತಿನ ಆಮಿಷಗಳು, ಇವತ್ತಿನ ವ್ಯವಸ್ಥೆಗಳ ನಡುವೆ ಗೆಲ್ಲೋದೇ ಕಷ್ಟ ಇತ್ತು ನಮ್ಗೆ. ನಮ್ಗೆಲ್ಲ ಆ ಥರದ ತಂತ್ರಗಾರಿಕೆ ನೈಪುಣ್ಯತೆ ಇಲ್ಲ. ಆ ನೈಪುಣ್ಯತೆಗಳನ್ನ ನಮ್ಮ ಸೇವೆ ಸರ್ವಿಸನ್ನ ಮೀರಿ ಅದು ಕೂಡ ಕೆಲಸ ಮಾಡಿರೋದೆಲ್ಲ ಒಂದ್ ಕಡೆ ನಮ್ಗೆ ಕೂಡ ಬೇಸರವನ್ನು ತಂದಿದೆ. ಸೊ ನೀವೇ ಸಂಘಟನೆಗೆ ಈ ರೀತಿಯ ಒತ್ತಡಗಳು, ಆಮಿಷಗಳು ಬರುವಂತದ್ದು ಒಳ್ಳೆ ಸಂಪ್ರದಾಯ ಅಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಸೊ ನೀವೇ ಗೆಲ್ಲಬೇಕಾದ್ರೆ ಯಾರ್ಯಾರು ಯಾವ್ಯಾವ ಮಾರ್ಗ ಹಿಡಿತಾರೆ ಅನ್ನೋದು ನಿಮ್ಗೆ ಗೊತ್ತಿದೆ.
ಸೊ ಆ ಮಾರ್ಗಗಳಿಗೆ ಬರುವಂಥ ದಿನಗಳಲ್ಲಿ ಇನ್ನಷ್ಟು ಕೂಡ ಸುಧಾರಣೆಗಳನ್ನು ತರುವಂಥ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಸೊ ಖಂಡಿತ ಆ ಕೆಲಸವನ್ನು ಮಾಡ್ತೇವೆ. ಮತ್ತೆ ಸರ್ಕಾರದ ಮುಂದೆ ಸಾಕಷ್ಟು ಮೂರು ಡಿಮ್ಯಾಂಡ್ಗಳಿದೆ. NPSನ OPS ಮಾಡಬೇಕು. 2025ಕ್ಕೆ ತೀರ್ಮಾನ ಮಾಡಿದ್ದೇವೆ. ಸೊ NPSನ OPS ಮಾಡೋ ವರ್ಷ ಅಂತ ಹೇಳಿ ಈಗಾಗಲೇ ನಾವು ಘೋಷಣೆ ಮಾಡಿ ಚುನಾವಣೆ ನಿಂತಿದ್ವಿ. ಅದರಿಂದ ಏನು ಹಿಂದೆ ಸರಿಯುವಂಥ ಪ್ರಶ್ನೆಗಳಿಲ್ಲ. ಸೊ ಸರ್ಕಾರ ಕಮಿಟಿ ಮಾಡಿದೆ, ಅದನ್ನು ಬೇಗ ರಿಪೋರ್ಟ್ ತರಿಸ್ಕೊಂಡು ಮಾಡೋ ಕೆಲಸವನ್ನು ಮಾಡ್ತೇವೆ.